ಡ್ರೋನ್ ಪ್ರತಾಪ್ ಅವರು ಕಾಲೇಜ್ ಹುಡುಗನಿಗೆ ಸಹಾಯ ಮಾಡ್ತಾರೆ. ಕಾಲೇಜ್ ಫೀಸ್ ಏನಾದರೂ ಬೇಕಾದರೆ ಕೇಳಿ ಅಂತ ಕೂಡ ತಿಳಿಸ್ತಾರೆ. ಪ್ರತಾಪ್ ಅವರ ಒಂದು ನಿಜ ಗುಣ ನಿಜಕ್ಕೂ ಕೂಡ ನೋಡಿ ಒಂದು ವಿಡಿಯೋನ ಬಹಳಷ್ಟು ರೀತಿಯಲ್ಲಿ ಕಣ್ಣೀರೇ ಬಂದ್ಬಿಡ್ತು. ಸೊ ಅಷ್ಟು ಪ್ರತಾಪ್ ಅವರ ಒಂದು ಒಳ್ಳೆ ಗುಣ ಒಂದು ವಿಡಿಯೋದಲ್ಲಿ ಸಾಕ್ಷಿಯಾಗಿದೆ. ಕಾಲೇಜ್ ಹುಡುಗ ಮಧ್ಯರಾತ್ರಿ ಟೀಯನ್ನು ಮಾಡ್ತಾನೆ, ಅದು ಫ್ಯಾಮಿಲಿಗೂ ಕೂಡ ಗೊತ್ತಿಲ್ಲ. ಕಾಫಿ ಟೀ ಮಾಡ್ತಾನೆ ಅಂದರೆ ರಾತ್ರಿಯ ಸಮಯದಲ್ಲಿ ಒಂದು ಪಾರ್ಟ್ ಟೈಮ್ ರೀತಿ, ಯಾಕಂದರೆ ಜೀವನ ನಡೆಸಬೇಕಲ್ಲ ಒಂದು ಬೆಂಗಳೂರಿನಲ್ಲಿ. ಸೊ ಹೀಗಾಗಿ ಒಂದು ವೃತ್ತಿಯನ್ನು ಕೂಡ ಮಾಡಿದ್ದಾನೆ. ಇದನ್ನು ನೋಡಿದಂಥ ಪ್ರತಾಪ್ ಅವರು ಈ ಹುಡುಗನಿಗೆ ಸಹಾಯ ಮಾಡಬೇಕು ಅಂತ ಅವರು ಕೂಡ ಮಧ್ಯರಾತ್ರಿ ಹೋಗ್ತಾರೆ, ಸರ್ಪ್ರೈಸ್ ಕೊಡ್ತಾರೆ. ಹುಡುಗನಿಗೆ ಒಂದು ಗೂಗಲ್ ಪೇ ಕೂಡ ಮಾಡ್ತಾರೆ, ಒಂದಿಷ್ಟು ಸ್ವಲ್ಪ ದುಡ್ಡನ್ನು ಕೂಡ ಕೊಡ್ತಾರೆ. ನಂತರ ಕಾಲೇಜ್ ಫೀಸ್ ಏನಾದರೂ ಅಮೌಂಟ್ ಏನಾದರೂ ಬೇಕಾದರೆ ದಯವಿಟ್ಟು ಕೇಳಿ, ನಾನು ಹೆಲ್ಪ್ ಮಾಡ್ತೀನಿ ಅಂತ ಕೂಡ ತಿಳಿಸ್ತಾರೆ. ಪ್ರತಾಪ್ ಅವರ ಒಂದು ನಿಜ ಗುಣ, ಬಹಳಷ್ಟು ರೀತಿಯ ಹುಡುಗ ಕಾಲಿಗೆ ಬೀಳೋಕ್ಕೂ ಕೂಡ ಹೋಗ್ತಾನೆ. ನಿಜಕ್ಕೂ ಒಂದು ಒಳ್ಳೆಯ ಗುಣ ಪ್ರತಾಪ್ ಹತ್ರ ಇದೆ. ಪ್ರತಾಪ್ ಈ ರೀತಿ ಸಹಾಯ ಮಾಡಿದ್ದು ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗಿದೆ. ನಿಮಗೂ ಕೂಡ ಡ್ರೋನ್ ಪ್ರತಾಪ್ ಇಷ್ಟನಾ? ನೀವು ಕೂಡ ಡ್ರೋನ್ ಪ್ರತಾಪ್ಗೆ ಸಪೋರ್ಟ್ ಮಾಡ್ತೀರಾ? ಪ್ರತಿಯೊಬ್ಬರು ಕೂಡ ಅಷ್ಟೇ ಪ್ರತಾಪ್ನ ಇಷ್ಟಪಡ್ತಾರೆ. ಪ್ರತಾಪ್ ನೆಚ್ಚಿನ ಹುಡುಗ ಆಗ್ಬಿಟ್ಟಿದ್ದಾರೆ ಎಲ್ಲರಿಗೂ ಕೂಡ. ಇದೇ ರೀತಿ ಪ್ರತಾಪ್ ಮುಂದಿನ ದಿನಗಳಲ್ಲೂ ಕೂಡ ಬೇರೆಯವ್ರಿಗೂ ಕೂಡ ಹೆಲ್ಪ್ ಮಾಡಲಿ. ಸೊ ಇದೇ ರೀತಿ ನೋಡಿ ಯಾವ ರೀತಿ ಒಂದು ಪಾಪ ಹುಡುಗನಿಗೆ ಒಂದು ಕಾಲೇಜ್ ಫೀಸ್ ಕಟ್ಟೋಕ್ಕೂ ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ. ಜೊತೆಗೆ ಆತನಿಗೆ ಒಂದು ಸಂಪಾದನೆಗೂ ಕೂಡ ಒಂದು ರೀತಿಯಲ್ಲಿ ಸಪೋರ್ಟ್ ಮಾಡ್ತಾರೆ. ಬಹಳಷ್ಟು ರೀತಿಯಲ್ಲಿ ಮಧ್ಯರಾತ್ರಿ ಟೀಯನ್ನು ಮಾಡುವುದು ಅಂದರೆ ತುಂಬ ಸುಲಭದ ಮಾತಲ್ಲ. ಕಾಲೇಜ್ ಓದುತ್ತಿರುವುದು ಸೆಕೆಂಡ್ ಇಂಜಿನಿಯರಿಂಗ್ ವಿದ್ಯಾರ್ಥಿ. ಸೊ ಅವನಿಗೆ ಸಹಾಯವನ್ನು ಮಾಡಿದ್ದಾರೆ ಇದೀಗ ಪ್ರತಾಪ್ ಅವರು.